Chikkaballapur ಜಿಲ್ಲೆಗೆ ಬಿಜೆಪಿ ಪಕ್ಷದ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಸಂದೀಪ ಬಿ ರೆಡ್ಡಿ ಇಂದು ನಗರದ ಹೊರವಲಯದಲ್ಲಿರುವ ಬಿಜಿಎಸ್ ವೀರಾಂಜನೇಯ ದೇವಾಲಯದ ಬಳಿ ಡಾಕ್ಟರ್ ಶ್ರೀ ನಿರ್ಮಲಾ ನಂದನಾಥ ಸ್ವಾಮಿಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದರು.
ನಿನ್ನೆ ಸಾಯಂಕಾಲ Sudhakar ಅವರ ಮನೆ ಹತ್ರ ಹೋಗಿದ್ದೆ. ಅವರು ಆಗ್ತಾನೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಅವರ ಸಿಬ್ಬಂದಿ ವರ್ಗ ಹೇಳಿದ್ರು. ಅದರ ಜೊತೆಗೆ ಅವರಿಗೆ ಫೋನ್ ಕರೆ ಮಾಡೋಕ್ಕೆ ಕೂಡ ಪ್ರಯತ್ನ ಪಟ್ಟೆ, ಬ್ಯುಸಿ ಇದ್ದರು ಅಂತ ಅನಿಸುತ್ತೆ. ಅವರನ್ನು ಇಷ್ಟರಲ್ಲೇ ಮೀಟ್ ಮಾಡ್ತೀನಿ, ಅವರ ಆಶೀರ್ವಾದ ತಗೊಂಡು ಕೆಲಸ ಮಾಡ್ತೀನಿ.
Chikkaballapur ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸಂದೀಪ್ ರೆಡ್ಡಿ ಇಂದು ಬೆಳ್ಳಂಬೆಳಗ್ಗೆ ಆದಿಚುಂಚನಗಿರಿ ಮಠದ ಶ್ರೀ ಶ್ರೀ ನಿರ್ಮಲಾ ನಂದನಾಥ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಇದೇ ವೇಳೆ ಮಾಧ್ಯಮದ ಗೆಳೆಯರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಸಂಸದ ಸುಧಾಕರ್ ಸ್ಪರ್ಧಿಸಿದ್ದ ಎಲ್ಲಾ ಚುನಾವಣೆಗಳಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಅವರ ಪರ ಪ್ರಚಾರ ಮಾಡಿದ್ದೇನೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದ, ಅವರ ನಾಯಕತ್ವದಲ್ಲಿ ಪಕ್ಷವನ್ನ ಕಟ್ಟುವ ಕೆಲಸ ಮಾಡಲಾಗುವುದು. ಅವರಲ್ಲಿ ಅಸಮಾಧಾನ ಇದ್ರೆ ಅದನ್ನು ದೂರ ಮಾಡುತ್ತೇನೆ. ನನ್ನ ಆಯ್ಕೆ ವಿಚಾರ ಸಂಬಂಧ ಊಹಾಪೋಹಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಜಿಲ್ಲೆಯಾದ್ಯಂತ ಸಂಚರಿಸುವ ಮೂಲಕ ಪಕ್ಷವನ್ನ ತಳಮಟ್ಟದಿಂದ ಗಟ್ಟಿಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಸುಧಾಕರ್ ಮನ ಒಲಿಸುವ ಪ್ರಯತ್ನವನ್ನ ಮುಂದಿಟ್ಟರು.
Sudhakar ಅವರು ಯಾವುದೇ ಕಾರಣಕ್ಕೂ ಎಂ ಪಿ ಎಲೆಕ್ಷನಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ, ಬೈ ಎಲೆಕ್ಷನಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ ಅಂತ ಹೇಳಿರೋದು ನನಗೆಲ್ಲೂ ಕಂಡಿಲ್ಲ. ಏನೋ ಒಂದು ಸಣ್ಣ ಅಸಮಾಧಾನ ಯಾಕಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೆಲ್ಲ Chikkaballapur ದ ಎಲ್ಲ ಜನತೆ ಗೊತ್ತಿದೆ, ಮತ್ತು ಜಿಲ್ಲೆಯ ಎಲ್ಲ ಜನತೆ ಗೊತ್ತಿದೆ. ನಾನು Sudhakar ಹೆಗಲಿಗೆ ಹೆಗಲು ಕೊಟ್ಟು ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸಿಕೊಂಡು ಏನು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರ ಪರವಾಗಿ ಮಾಡಿದ ಭಾಷಣಗಳಾಗಿರ್ಬೋದು, ಅವರ ಪರವಾಗಿ ಮಾಡಿದ ರ್ಯಾಲಿಗಳಿರ್ಬೋದು, ಅವರ ಮ ಪರವಾಗಿ ಮನೆ ಮನೆಗೆ ನಾನು ಹೋಗಿ ಏನು ಕ್ಯಾ ಓಟ್ಗಾಗಿ ಬೇಡಿಕೆ ಇಟ್ಟೆ, ಮತ್ತು ಅದರ ಜೊತೆಗೆ ಒಂದಷ್ಟು ಆಶ್ವಾಸನೆಗಳನ್ನು ಏನು ನಾನು ಸ್ವಂತವಾಗಿ ಕೊಟ್ಟಿದ್ದೆ ಅದನ್ನು ಸಹ ಈಡೇರಿಸುವಂಥ ಎಲ್ಲ ನಿದರ್ಶನಗಳು ನಿಮಗೆಲ್ಲರಿಗೂ ಸಿಗುತ್ತೆ. ಇಡೀ Chikkaballapur ದ ಜನತೆಗೆ ಅದರ ಬಗ್ಗೆ ಗೊತ್ತಿದೆ. ಇದು ಸಹ ಯಾರೋ ಬೇರೆಯವರು ಈ ಒಂದು ಮಾತನ್ನು ಕಿಡಿಗೇಡಿಗಳು ತೇಲಿ ಬಿಡ್ತಾ ಇದ್ದಾರೆ ಬಿಟ್ಟರೆ Sudhakar ಅಣ್ಣವರು ಯಾವತ್ತೂ ನನ್ನ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ ಅನ್ನೋದು ನನ್ನ ಭಾವನೆ, ಇದುವರೆಗೂ ನಾನು ನೋಡಿರೋ ವಿಡಿಯೋಗಳ ಪ್ರಕಾರ.
ಮುಂಬರುವ ತಾಲೂಕು ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಹೆಚ್ಚು ಹೆಚ್ಚು ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸುತ್ತೇನೆ. ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಆದ ಮೇಲೆಯೇ ಮೊದಲ ಬಾರಿಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅಣ್ಣನವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದ್ದೇನೆ. ಪಕ್ಷವನ್ನ ತಳಮಟ್ಟದಿಂದ ಬಲಪಡಿಸಲು ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಹಿಂದೆಂದೂ ರಾಜ್ಯಾಧ್ಯಕ್ಷರೊಂದಿಗೆ ಮಾತನಾಡಿಲ್ಲ ಎಂದರು.
ನಾನು ಇದುವರೆಗೂ ವಿಜಯೇಂದ್ರಣ್ಣನ ಮುಖತಃ ನೋಡಿಲ್ಲ, ವಿಜಯೇಂದ್ರಣ್ಣನವರ ಜೊತೆ ಫೋನಲ್ಲಿ ಸಹ ಇದುವರೆಗೂ ನಾನು ಮಾತಾಡಿಲ್ಲ. ವಿಜಯೇಂದ್ರಣ್ಣನಿಗೆ ನನಗೆ ಯಾವುದೇ ಡೈರೆಕ್ಟ್ ಕಾಂಟ್ಯಾಕ್ಟ್ಸ್ ಇದುವರೆಗೂ ಇಲ್ಲ. ನನ್ನ ಕೆಲಸನ ನೋಡಿ ಇವತ್ತು ಏನು ನನಗೆ ಅವಕಾಶ ಕೊಟ್ಟಿದ್ದಾರೆ, ಇದು ಪಕ್ಷದ ಸಿದ್ಧಾಂತದ ಮೇಲೆ ನಡೆದಿರುವಂಥ ಕೆಲಸ. ನಾನು ಚುನಾಯಿತ ಆದಮೇಲೆ, ಆಯ್ಕೆ ಆದಮೇಲೆ ಒಂದು ಮೂವತ್ತು ಸೆಕೆಂಡ್ ಐವತ್ತು ಸೆಕೆಂಡ್ಗಳ ಕಾಲ ಮಾತ್ರ ನಮ್ಮ ವಿಜೇಂದ್ರಣ್ಣ ಅವರು ಫೋನ್ ಮಾಡಿ ಚೆನ್ನಾಗಿ ಕೆಲಸ ಮಾಡಬೇಕಪ್ಪ, ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡು ಅಂತ ಹೇಳಿದ್ದಾರೆ. ಬಿಟ್ಟರೆ ನನಗೂ ಮತ್ತು ವಿಜಯೇಂದ್ರಣ್ಣಂಗೆ ಯಾವುದೇ ಆದ ಬೇರೆ ವಿಧಿಯಾದ ಸ್ನೇಹನೂ ಇಲ್ಲ, ಪರಿಚಯ ಕೂಡ ಇಲ್ಲ ಅನ್ನೋದನ್ನು ಈ ಮುಖಾಂತರ ನಿಮ್ಗೆ ಹೇಳ್ತೀನಿ.
ಈ ವೇಳೆ ಬಿಜೆಪಿ ಪಕ್ಷದ ಮಾಧ್ಯಮ ಪ್ರಮುಖ ಮಧುಚಂದ್ರ, ಕಣಚೀನಹಳ್ಳಿ ಸುಹಾಸ್, ರಘು, ಶಶಿಕುಮಾರ್, ಶ್ರೀಕಾಂತ್ ಇತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.